ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಗೊತ್ತೇ ಇರುತ್ತೆ, ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ ಬಿಗ್ ಬಾಸ್ ಕಡೆಯಿಂದ. ಆ ಪ್ರೋಮೋದಲ್ಲಿ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಾ ಇದೆ, ರಾಶಿಕಾ ಮತ್ತು ರಘುವರ್ ನಡುವೆ ಒಂದು ಟಾಸ್ಕ್ ನಡೀತಾ ಇದೆ. ಟಾಪ್ 6 CONTAINERSHIP ಗೆ, ಟಾಪ್ 6 ಗಲ್ಲ, CONTAINERSHIP ಗೆ ಟಾಸ್ಕ್ ನಡೀತಾ ಇದೆ. ಟಾಸ್ಕ್ ಏನಂದ್ರೆ, ಒಂದು ಬಜಲ್ ಇರುತ್ತೆ, ಅದನ್ನ ಹಿಡ್ಕೊಂಡು ನಿಂತ್ಕೊಳ್ಬೇಕು. ಆ ಟೈಮಲ್ಲಿ ಅದರ್ ಕಂಟೆಸ್ಟೆಂಟ್ ಬಂದು ಡಿಸ್ಟರ್ಬ್ ಮಾಡ್ತಾರೆ, ನೀರ್ ಹಾಕ್ತಾರೆ ಮುಖಕ್ಕೆ, ಏನೋ ಒಂದು ಸಮಥಿಂಗ್ ಸಮಥಿಂಗ್ ಎಲ್ಲ ಮಾಡ್ತಾ ಇರ್ತಾರೆ. ಅದನ್ನೆಲ್ಲ ತಡ್ಕೊಂಡು ಕರೆಕ್ಟ್ ಆಗಿ ಕೊನೆಯವರೆಗೂ ನಿಲ್ಲುವವರೇ ಆ ಟಾಸ್ಕ್ ಗೆಲ್ತಾರೆ. ಟಾಸ್ಕ್ ಗೆದ್ದು ಟಾಪ್ 6 CONTAINERSHIP ಗೆ ಸೆಲೆಕ್ಟ್ ಆಗ್ತಾರೆ. ಆ ರೀತಿ ರೂಲ್ಸ್ ಇರೋದು. ಮತ್ತೆ ಆ ಟಾಸ್ಕ್ ಗೆದ್ದಿದ್ ಯಾರು, ಇಲ್ಲಿವರೆಗೂ ಯಾರೆಲ್ಲ ಟಾಪ್ 6 CONTAINERSHIP ಗೆ ಸೆಲೆಕ್ಟ್ ಆಗಿದ್ದಾರೆ, ಯಾರೆಲ್ಲ ಡಿಸ್ಟರ್ಬ್ ಮಾಡಿದ್ರು, ಏನೆಲ್ಲ ಆಗಿದೆ ಅಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನ ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಖ್ಯವಾಗಿ ನಾ ಟಾಸ್ಕ್ ಬಗ್ಗೆ ಹೇಳ್ಬಿಟ್ಟೆ. ಖಂಡಿತವಾಗ್ಲು ಇದ್ರಲ್ಲಿ ನೋಡ್ಬೋದು, ನಮ್ಮ ಧ್ರುವಂತ್ ಆಗಿರ್ಬೋದು, ಅಶ್ವಿನಿ ಆಗಿರ್ಬೋದು, ಆಮೇಲೆ ರಕ್ಷಿತಾ ಆಗಿರ್ಬೋದು, ತುಂಬಾ ಜನ ಡಿಸ್ಟರ್ಬ್ ಮಾಡಕ್ ಪ್ರಯತ್ನ ಪಡ್ತಾ ಇದ್ದಾರೆ. ಯಾರಿಗೆ? ರಾಶಿಕಾಗ್ ಆಗಿರ್ಬೋದು, ರಘುಗಾಗಿರ್ಬೋದು. ಖಂಡಿತವಾಗ್ಲು ಅದ್ರಲ್ಲಂತೂ ನಮ್ಮ ರಕ್ಷಿತಾ ಶೆಟ್ಟಿ ಅಂತೂ ಸೂಪರ್ ಆಗಿ ಅಮೇಜಿಂಗ್ ಆಗಿ ಮಾತಾಡ್ತಾರೆ. ಖಂಡಿತವಾಗ್ಲು ಬಿಡೆ ಮಾತೇ ಇಲ್ಲ ಗುರು, ನಾನಂತೂ ಸಾಧ್ಯನೇ ಇಲ್ಲ ಅನ್ನೋ ಲೆವೆಲ್ಗೆ ಮಾತಾಡ್ತಾ ಇದ್ದಾರೆ. ಅಶ್ವಿನಿ ಗೌಡ ತುಂಬಾ ಪರ್ಸನಲ್ ಆಗಿ ಹೋಗಿ ಮಾತಾಡ್ತಾ ಇದ್ದಾರೆ ರಾಶಿಕಾ ಬಗ್ಗೆ. ಇಲ್ಲಿ ಕ್ಲಿಯರ್ ಕಟ್ ಆಗಿ ಗೊತ್ತಾಗೋದೇನಂದ್ರೆ, ನಾವೆಲ್ಲ ಟಾಸ್ಕ್ ಇವನು, ಟಾಸ್ಕ್ ಅಂದ್ರೆ ರಾಶಿಕಾ, ರಾಶಿಕಾ ಅಂದ್ರೆ ಟಾಸ್ಕ್, ಈ ರೀತಿ ಎಲ್ಲ ಮಾತಾಡ್ತಾ ಇದ್ವಿ. ಅದೇ ಟಾಸ್ಕಿನ ಕ್ಯೂನ್ ಅಂತ ಹೇಳಿದ್ವಲ್ಲ, ರಾಶಿಕಾ ಸೋತಿದ್ದಾರೆ, ಔಟ್ ಆಫ್ the CONTAINERSHIP ಅಂತ ಹೇಳ್ಬೋದು ಟಾಪ್ 6 ಗೆ. ಮತ್ತೆ ಇನ್ನೂ ಹೇಳ್ಬೇಕಂದ್ರೆ ಇದರಲ್ಲಿ ರಘು ಅವ್ರು ಸೆಲೆಕ್ಟ್ ಆಗಿರ್ತಾರೆ. ಆಲ್ಮೋಸ್ಟ್ ಗೊತ್ತೇ ಇರುತ್ತಲ್ಲ, ಸೋತಿದ್ದಾರೆ ಅಂದ್ರೆ ರಘು ಸೆಲೆಕ್ಟ್ ಆಗಿರ್ತಾರೆ. ಆಕ್ಚುಲಿ ಇವತ್ತು ಬಂದಿರೋ ಪ್ರೋಮೋ ನಮ್ಗೆ ನಾಳೆ ಎಪಿಸೋಡ್ ಅಲ್ಲಿ ಬರ್ಬೋದು. ಇನ್ನೊಂದು ಮುಖ್ಯವಾಗಿ, ಇಲ್ಲಿವರೆಗೂ ಟಾಪ್ 6 ಅಲ್ಲಿ ಸೆಲೆಕ್ಟ್ ಆಗಿರುವ ಕಂಟೆಸ್ಟೆಂಟ್ ಗಳು ಯಾರಾದ್ರೂ ಇದಾರೆ ಅಂದ್ರೆ CONTAINERSHIP ಗೆ, ಅದರಲ್ಲಿ ಮೇನ್ ಆಗಿ ಧನುರ್ ಮುಂದೆ ಸೆಲೆಕ್ಟ್ ಆಗಿದ್ರು, ಅದಾದ್ಮೇಲೆ ಕಾವೇರಿ ಸೆಲೆಕ್ಟ್ ಆಗಿದ್ದಾರೆ, ಈಗ ಅಶ್ವಿನಿ ಗೌಡ ಕೂಡ ಸೆಲೆಕ್ಟ್ ಆಗಿದ್ದಾರೆ. ಈಗ ಮೋಸ್ಟ್ಲಿ ರಘು ಅವರು ಸೆಲೆಕ್ಟ್ ಆಗಿರ್ತಾರೆ, ಆಗಿರಬಹುದು ಅಂತ ಅನಿಸ್ತಾ ಇದೆ. ಮೂರಂತ ಫಿಕ್ಸ್ ಆಗಿದೆ, ಅಶ್ವಿನಿ ಗೌಡ, ಕಾವ್ಯ ಹಾಗೂ ನಮ್ಮ ಧನುಷ್ ಗೌಡ, ಇವರೆಲ್ಲ ಸೆಲೆಕ್ಟ್ ಆಗಿದ್ದಾರೆ. ಈಗ ರಘು ಸೆಲೆಕ್ಟ್ ಆಗ್ತಾರೆ. ಟೋಟಲ್ ಆಗಿ 4 ಜನ. ಇನ್ಮೇಲೆ ಇರಲ್ಲ ಅನ್ಸುತ್ತೆ ಟಾಸ್ಕ್, ಇಲ್ಲಿಗೆ ಮುಗಿಬಹುದು, ಇಲ್ಲ ಇನ್ನೊಬ್ರು ಸೆಲೆಕ್ಟ್ ಆಗ್ಬೋದು, ಆ ರೀತಿ ಇರುತ್ತೆ. ಕೊನೆಗೆ ಇವ್ರು 4 ಜನ ಟಾಸ್ಕ್ ಆಡ್ತಾರೆ. ಕೊನೆಗೆ ಯಾರು ಗೆಲ್ತಾರೆ ಅವ್ರನ್ನ ಟಾಪ್ 6 ಗೆ ಈ ವಾರ ನಾಮಿನೇಷನ್ ಇಂದ ಸೇವ್ ಆಗಿ ಡೈರೆಕ್ಟ್ ಆಗಿ ಫಿನಾಲೆಗೆ ಎಂಟ್ರಿ ಕೊಡ್ತಾರೆ. ಆ ರೀತಿ ಇರುತ್ತೆ. ಇನ್ನೊಂದು ವಿಶೇಷ ಏನಂದ್ರೆ, ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ಇರಲ್ಲ. ಕಾರಣ ಏನಂದ್ರೆ ವೀಕೆಂಡ್ ಶೂಟು ಫ್ರೈಡೇನೆ ಆಗುತ್ತೆ, ಆದ ಕಾರಣ ಕ್ಯಾನ್ಸಲ್ ಮಾಡ್ಬೋದು ಅಂತ ಮಾಹಿತಿ ಇದೆ. ನೋಡೋಣ ಏನೆಲ್ಲ ಆಗುತ್ತೆ ಅಂತ. ಒಂದೊಂದು ಸತ್ಯ, ಟಾಸ್ಕ್ ಗೆದ್ದಿರೋ ರಘು ಅವರು ಕ್ಯಾಪ್ಟನ್ CONTAINERSHIP ಗೆ ಸೆಲೆಕ್ಟ್ ಆಗಿರೋ, ಅಂದ್ರೆ ಟಾಪ್ 6 CONTAINERSHIP ಗೆ ಸೆಲೆಕ್ಟ್ ಆಗಿರೋರು ರಘು, ಅಶ್ವಿನಿ ಮತ್ತೆ ಧನು, ಕಾವ್ಯ, 4 ಜನ ಸೆಲೆಕ್ಟ್ ಆಗಿದ್ದಾರೆ. ಇದೊಂದು ಪ್ರೋಮೋ ರಿವ್ಯೂ ಜೊತೆಗೆ ಅಪ್ಡೇಟ್ ಆಗಿತ್ತು. ಚಾನಲ್ ಯಾರು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.